ಅವ್ವ ಅವ್ವ ಆಫ್ ಮಾಡು. ಏನವ್ವ ನೀನೇ ಕಳಿಸ್ಬಿಟ್ಟು ಆಡಾಕ್ತಾ ಇದ್ಯಾ? ಏನ ಹಾಕು ಅಂತ ಇದ್ಯಾ?
ಏ ಹಾಕ್ಲಿ ಬಿಡ, ನಾವು ಡಾನ್ಸ್ ಮಾಡ್ತೇವೆ. ನಿನಗೆ ಹೆಂಗಿದ್ರ ನನ್ನ ಅಂದ್ರೆ ಇಷ್ಟ ಇಲ್ಲ ಅಲ್ಲ, ಹೋಗ, ಗೆಟ್ ಔಟ್.
ಹೆಂಗೆ ಯಾವ್ದೋ ಬಿದ್ದೋಗ ಮರ ಕರ್ಕ ಬಂದ್ಬಿಟ್ಟ ರಾಜ ರಾಜ ಅಂತ.
ನಿಮಗ್ ಒಂದ್ ಆಪ್ಷನ್ ಇದ್ರೆ ನಮಗ್ ಸಾವಿರ ಆಪ್ಷನ್ಗಳು ಇರ್ತಾವ.
ಹಾ, ಮನೆಗೆ ಮಗ ನಾಲ್ಕು ಚಕ್ರದ ಕಾರ್ ಇದ್ರೇನೋ ಒಂದ್ ಸ್ಟೆಪ್ನಿ ಇಕ್ಕಿರ್ತೀವಿ ನಾವು. ಆ ನಾಲ್ಕು ಆರು ಚಕ್ರದ ಏನೋ ಟ್ಯಾಕ್ಟ್ರಿಗೆ ಒಂದ್ ಸ್ಟೆಪ್ನಿ ಇಕ್ಕಿರಲ್ವಣ್ಣ ನಾವು. ಅಂತದ್ರಲ್ಲಿ ಇವ್ನು ನೋಡಿ ಪುಣ್ಯ ಬೈಲೆ
ಟಾಟಾ
ನೋಡ್ದೆ ಇಷ್ಟೇ ಅಣ್ಣ. ಹೆಣ್ಣು ಮಕ್ಕಳು ನಂಬ ಹೇಳ್ತೀನಿ ಕೇಳು, ಹೆಣ್ಣು ಮಾಯೆ ಗಂಡು ನಾಯೆ, ಯಾವುದೇ ಕಾರಣಕ್ಕೂ ನಂಬಾರ್ದಣ್ಣ.
ಬಾಯ್.
ಮತ್ ನೀನ್ ಯಾಕೆ ನಂಬುದೇವ ನಾಯಿ?
ಹೇಳ್ತೀನಿ ಕೇಳು ನಾಯಿ ಅಣ್ಣ, ಹೆಣ್ಣು ಮಕ್ಕಳು ಒಂಥರ ಬ್ಲೂಟೂತ್ ಇದ್ದಂಗಣ. ನಾ ಹತ್ರ ಇರೋ ಗಂಟೆ ನಮಗ್ ಕನೆಕ್ಟ್ ಆಯ್ತಾರೆ, ನಾವೇನಾದ್ರೂ ಒಂಚೂರು ದೂರ ಆದ್ವಿ ಅನ್ಕೋ ಬೇರೆ ಡಿವೈಸ್ ಹುಡುಕ್ತಾ ಇರ್ತವೆ. ಆ ನಂಬಿಡಣ ಓಪ.
ನಾವೆಲ್ಲ ಗಂಡ.
ಏಯ್ ಇದ್ಗ ಈಗ ಗೊತ್ತಾಯ್ತಾ?
ಏಯ್, ನಿನಗ ನಾ ಇಷ್ಟ ಇಲ್ಲ ಅಲ್ಲ, ಎದಕ್ಲೆ ಲಗ್ನ ಆತಿ ನೀನ?
ಹೌದು ಅಲ್ಲ, ನಿನ್ ಮದ್ವೆ ಆದ್ರೆ ಆಫರ್ ಸೂಪರ್ ಎರಡೂ ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಆದೆ.
ಏನ್ರಿ ಅದು ಆಫರ್ ಸೂಪರ್?
ಮದ್ವೆ ಆಗ ಹುಡುಗಿ ಸೂಪರ್ ಆಗಿದ್ರೆ ಅದು ಆಫರ್,
ಏ ಸೂಪರ್, ಏ ಬರ್ಲಿ ಚಪ್ಪಾಳೆ. ನಾ ಚೆನ್ನಾಗಿಲ್ಲ, ನಾನು
ಮದ್ವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್,
ನಾ ಚಲೋ ಅದೀನಿ, ಅದು ಸೂಪರ್,
ಅವಳ ತಂಗಿನೂ ಸಖತ್ತಾಗಿದ್ರೆ ಅದು ಆಫರ್.
ಅದ ಆಫರ್. ನೀ ಎಂತ ಲೋಪರ್?
ಏಯ್
ಏಯ್, ಅಷ್ಟು ಮಂದಿ ಬಂದಿದ್ರು, ಯಾರು ಅದು ಕಿಕ್ಕಿ ಕಿಕ್ಕಿ ಅಂತ ಕಡೆ. ಯಪ್ಪ, ಎಷ್ಟ್ ಚಲೋ, ನಂಗೆ ನಿನ್ನೊಟ್ಟಿಗೆ ಡ್ಯಾನ್ಸ್ ಮಾಡ್ಬೇಕಿತ್ತು ನಾನು ಕುಂದ್ರು. ಯಪ್ಪ, ಯಾ ಇಷ್ಟು ಮಂದಿ ಅದಾರ, ಇದಕ್ಕಿಂತ ಜಾಸ್ತಿ ಮಂದಿ ಇದ್ರು, ಮಂದಿ ಬಂದಿದ್ರು ನನ್ನ ಮದ್ವೆಗೆ.
ಹಾ ಮದ್ವೆ ನೆನಪಿಸ್ಬೇಡ.
ಏ ಒಳ್ಳೇದದ,
ಏ ಆ ಅಣ್ಣನ ಮದ್ವೆನೂ ನೆನಪಾಗುತ್ತೆ ನೋಡ್ಕೋ, ಇವಾಗ ಹೇಳ್ತೀನಿ ಅಣ್ಣ.
ಆಗ್ಲಿ ಒಳ್ಳೇದಲ್ಲ.
ಎಲ್ರೂ ಮದ್ವೆ ನೆನಪಾಗುತ್ತಣ್ಣ. ನನ್ನ ಮದುವೆಯಲ್ಲಿ ತಾಲಿ ಹಿಡ್ಕೊಂಡು ನಾಯಿ ಕೂತಂಗ್ ಕೂತಿದೆ ಅಣ್ಣ ಹಿಂಗೆ ಅರ್ಧ ಗಂಟೆ. ಇವಳು ಒಂದೂವರೆ ಕೆಜಿ ಮೇಕಪ್ ಹಾಕೊಂಡು ಇಡೀ ಚೌಟ್ರಿ ನೋಡ್ಕೊಂಡ್ ಬರ್ತಾಳೆ ಹಿಂಗೆ
ಎಷ್ಟೊತ್ತು ಕುಂತೆಯಪ್ಪ?
ಅರ್ಧ ಗಂಟೆ.
ಅರ್ಧ ತಾಸು ಪುರೋಹಿತ್ರ ಹೇಳಿದ್ದು ಒಂದು ಮಂತ್ರನ ಹೇಳಿಲ್ಲ. ಮುಂದಿನ ಸಾಲದಾಗ ನನ್ನ ಫ್ರೆಂಡ್ಸ್ ಇದ್ರು ನಾಲ್ಕು ಮಂದಿ, ಅವ್ರಗ ಕಾಳಾಗ್ತಾ ಕೂತಿದ್ದ ಮದ್ವಿ ಗಂಡು ಅನ್ನೋದು ಮರ್ತು.
ಅವ್ರು ನಿನ್ ಫ್ರೆಂಡ್ಸಾ?
ಹಾ
ಅಷ್ಟ್ ಖರಾಬ್ ಆಗಿದ್ದಾಗ್ಲೇ ಗೊತ್ತಾಯ್ತು ನನಗೆ.
ಏಯ್, ಇಡೀ ಚೌಲ್ಟ್ರಿದಾಗ ಎಲ್ರು ಲಗ್ನನೇ ಬಿಟ್ಟು ನನ್ನೇ ನೋಡ್ಬೇಕು.
ಹಾ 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 ಹಂಗಾದ್ರೆ ಮಧ್ಯ ಫ್ಯಾನಿಗೆ ನೇಣ ಹಾಕಬೇಕಿತ್ತು. ಎಲ್ಲ ಇವಳನ್ನೇ ನೋಡ್ತಿರೋರು.
ಎಲ್ರು ನನ್ನೇ ನೋಡ್ಲಂತ ಮೇಕಪ್ ಎಕ್ಸ್ಟ್ರಾ ಹಾಕೊಂಡ್ ಬಂದಿ ಏನೀಗ?
ಮೇಕಪ್ ಹಾಕಂಡೆ ಬರ್ಬೇಕು, ಇಲ್ಲಾಂದ್ರೆ ನೀನ್ ಹೆಣ್ಣು ಅಂತ ಯಾರು ಕಂಡು ಹಿಡಿತಾರೆ?
ಏ ಶಟ್ ಅಪ್!
ಏ
ಈ ಗಂಡ ಮಕ್ಳಿಗ ಹೇಳಕತ್ತೀನಿ ನೋಡ್ರಿ, ಪ್ಲೀಸ್ ರಿಕ್ವೆಸ್ಟ್. ನಮ್ಮ ಹೆಣ್ಮಕ್ಳು ಮೇಕಪ್ ಬಗ್ಗೆ ಬ್ಯೂಟಿ ಬಗ್ಗೆ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅಷ್ಟ.
ಏನೇ ಏನ
ಹೆಣ್ಮಕ್ಳು ಬ್ಯೂಟಿ ಮೇಕಪ್ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಆಯ್ತು, ನಾವ್ ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ. ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ.
ಹಾ ಹಾ
ಆ ದೇವರೇ ನಿಮ್ಮನ್ನ ಸುಂದರವಾಗಿ ಹುಟ್ಟಿಸ್ಬಿಟ್ಟವನೆ.
ಕರೆಕ್ಟ್ ಕರೆಕ್ಟ್ ಎಸ್
ನೀವು ಅಂದ್ರೇನೆ ಬ್ಯೂಟಿ, ಬ್ಯೂಟಿಫುಲ್. ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ?
ಎಸ್.
ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಕಣ್ಣು ಬರಿಸ್ಕತ್ತೀರಿ, ಉಬ್ಬು ಬರಿಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗತ್ತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಬ್ಯೂಟಿ ಪಾರ್ಲರ್ ಅವನ ಮೇಲೂ ನಂಬಿಕೆ ಇಲ್ಲ. ಅದೇ ನಮ್ ಗಂಡ್ ಮಕ್ಕಳು ನೋಡು, ಬೆಳಿಗ್ಗೆ ಎದ್ದು ಲೈ ಬೈ ಸೋಪಲ್ಲಿ ಒಂದ್ಸತಿ ಮಕ ತೊಳೆಯೋದು, ಒಳ್ಳೆ ಶಾರುಖ್ ಖಾನ್ ಇದ್ದಂಗ ಅವ್ರು ಒಬ್ಬೊಬ್ರುವೆ. ಹಾ,
ಯವ್ವ ಯಾಕ ನಾನು ನೋಡೀನಿ ಈ ಶಾರುಖ್ ಖಾನ್ ಮುಖಗಳನ್ನ ನಾನು ನೋಡೀನಿ. ಯಾಕ ಈ ಶಾರುಖ್ ಖಾನ್ ಮುಖಕ್ಕ ಯಪ್ಪ ಹೆಣ್ಮಕ್ಳು ನೋಡಕ್ಕ ಸಖತ್ತಾಗ ಇರ್ಬೇಕು, ಕಲರ್ ಆಗಿರ್ಬೇಕು, ಫಿಗರ್ ಆಗಿರ್ಬೇಕು. ಯಾಕ?
ಕಲರಾಗೆ ಸೂಪರ್ ಆಗಿರೋ ಹುಡುಗಿನೇ ನಮ್ಮ ಹುಡುಗರು ನೋಡ್ತಾರೆ ಅನ್ನಂಗಿದ್ದಿದ್ರೆ ನಾನ್ ಯಾಕೆ ನಿನ್ ಮದುವೆ ಆಯ್ತಾ ಇದ್ದೆ?
ಹಾ
ಬೆಂಕಿ ಅಣ್ಣಾನಿ.
ಸಖತ್ತಾಗಿರೋ ಒಳ್ಳೆ ಆಯ್ತಾ ಇದ್ದೆ. ಹಾ,
ಒಂದು ರೋಸ್ ಕೊಟ್ಟಿಯಲ್ಲೋ ಮಾರಾಯ ನೀನು.
ಸ್ವಾಗತ ಸುಸ್ವಾಗತ ಅಂತ.
ಜಗಣ, ಕಾಡಲ್ಲಿರೋ ಹುಲಿ ನಂಬು, ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬಡ.
ಹಾ, ನಂಬಾರ್ದು ಮಗ.
ಆದ್ರೆ ಯಾಕ ಮಾತಾಡ್ಲಿ ಬಿಡ್ರಿ ಪಾಪ. ಈ ಮೊನ್ನೆ ಬಂತಲ್ರಿ ಅದೇನ್ ರಿಸಲ್ಟ್ ಅದು, ಪಿ ಯು ಸಿ ಮತ್ತೆ ಎಸ್ ಎಸ್ ಎಲ್ ರಿಸಲ್ಟ್. ಯಪ್ಪ ರಿಸಲ್ಟ್ ದಾಗ ಬರೀ ಹೆಣ್ಮಕ್ಳದ ಫೋಟೋ ಇತ್ತು ನ್ಯೂಸ್ ಪೇಪರ್ದಾಗ. ಅದು ಈ ಸಲ ಅಲ್ಲ, ಹೋದ್ ಸಲ, ಮುಂದಿನ ಸಲ, ಇನ್ ಇಪ್ಪತ್ತು ವರ್ಷ ಬಿಟ್ರ ಹೆಣ್ಮಕ್ಳದ ಫೋಟೋ ಬರ್ತತಿ. ಓದೋದ್ರಾಗ ನಮ್ಮನ್ ನೋಡ್ ಕಲ್ತ್ಕೊಳ್ರಿ ಹಂಗ ಓದೋದಂತ. ಓದೋದ್ರಾಗ ಯಾವತ್ತಿದ್ರು ಹೆಣ್ಮಕ್ಳ ಮೇಲುಗೈ ಬರ್ಲಿ, ಜೋರ್ ಚಪ್ಪಾಳೆ ಎಲ್ಲ ಹೆಣ್ಮಕ್ಳು, ಬಂಗಾರದಂತಿ ಹೆಣ್ಮಕ್ಳು.
ಎಲ್ಲಿ ಎಲ್ಲಿ ಆ ಕೈಗಳು ಒಂದು ಎತ್ತುತ್ತಾನೆ ಇಲ್ಲ?
ಏ ಎಲ್ಲ ಕೈ ಮೇಲೆ ಎತ್ತಿರ ನಮ್ದು ಹೆಮ್ಮೆಯಿಂದ ಹೇಳಕತ್ತೀವಿ ನಾವು.
ಅಣ್ಣ ಅಣ್ಣ ಕೈಗಳನ್ನೆಲ್ಲ ನೋಡ್ಕೋ.
ಏ
ಇನ್ ಇನ್ ಎರಡೆರಡು ವರ್ಷ ಅದೆಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವ, ಬಟ್ಟೆ ಒಗಿತಾ ಇರ್ತಾವ. ಇದು ನಮ್ಮನೆ ಮೇಲುಗೈ. ಸರಿ, ಅದಲ್ಲ, ಇದು ನಮ್ಮನೆ ಮೇಲುಗೈ. ನಮ್ಮ ಮನೇಲಿ ಚಿಕ್ಕ ಮಕ್ಕಳದು ಪಾತ್ರೆ ತೊಳಿತಲ್ವಾ? ಹಲೋ, ಆಕ್ಚುಲಿ ನೀವು ಫಸ್ಟ್ ಕ್ಲಾಸ್ ಬರೋದಕ್ಕೆ ನಮ್ಮ ಅಪ್ಪ ಕಾರಣ.
ಏ ಏ ಏ ನಾವು ನಾವು ಕಷ್ಟಪಟ್ಟು ಓದಿರ್ತೀವಿ ನಾವು.
ನಾವು ಕಷ್ಟಪಟ್ಟೆ ಕೂತ್ಕೊ ಓದ್ತಾ ಇರ್ತೀವಿ. ನಮ್ಮ ಅಪ್ಪ ಗದ್ದೆಯಿಂದ ಬಂದವನು, ಆ ಪಕ್ಕದ ಮನೆ ಸರೋಜನ್ನೊಳ್ಳೆ ಚೆನ್ನಾಗಿ ಓದ್ತಾಳೆ, ಆ ಪಕ್ಕದ ಮನೆ ಗಿರಿಜನ್ನೊಳ್ಳೆ ಚೆನ್ನಾಗಿ ಓದ್ತಾಳೆ ಅಂದ. ನಾ ಗಿರಿಜನ್ನು ಸರೋಜನ್ನು ನೋಡ್ತಾ ಕೂತ್ಕೊಂಡೆ, ಅವಳು ಪಾಸ್ ಆಗೋದ್ಲು, ನಾವು ಫೇಲ್ ಆಗೋದು. ನಮ್ಮ ಅಪ್ಪನ ಬೂಟ ನೋಡಿಬೇಕು ಫಸ್ಟು.
ಇಷ್ಟ ಇಷ್ಟ ನಿಮಗೆ ಯೋಗ್ಯತೆ ಇಷ್ಟ.
ಏ ಸುಮ್ ಕೂತ್ಕೋ, ನಿಮ್ಮ ಅಪ್ಪನ್ ನೆನ್ಸ್ಕಂದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ.
ಏ ನಮ್ಮಪ್ಪ ನಂದು ಗಿಣಿ ಸಾಕ ಸಾಕಿದ್ದ ಹೋಗಲೇ.
ಹೌದು ಸಾರ್, ಈ ಮಾವು ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಡೌನ್ ನನ್ ಮಕ್ಳು ಅಂದ್ರೆ ಈ ಮಾವುದಿರೇ ಸರ್. ನಮ್ ಮದ್ವೆ ಮನೆಲ್ಲ ಶುರು ಮಾಡ್ಕೊಂಡಿದ್ದ ನಮ್ಮ ಮಾವ. ಅಳಿ ಅಂದ್ರೆ ನನ್ ಮಗಳ್ ರಾಣಿ ಸಾಕಂಗ್ ಸಾಕಿನ್ರಿ, ನಮ್ಮನ್ನೇನ್ ಹಂದಿ ಸಾಕಂಗ್ ಸಾಕಿದ್ರ?
ಏ ಹೌದ, ರಾಣಿ ಸಾಕಂಗ್ ಸಾಕಿ ನಮ್ಮಪ್ಪ.
ನಮ್ಮನ್ನು ಹುಲಿ ಸಾಕಂಗೆ ಸಾಕಿದ್ರು. ಇವಳು ಮದುವೆ ಆದ್ಮೇಲೆ ನಾನು ನಾಯಿ ಆಗಿ ಸಾಕ್ಸಿದ್ರು.
ಏನ?
ಹುಲಿ.
ಯಪ್ಪ, ಇನ್ನೊಂದ್ಸತಿ ಹೇಳ.
ಹುಲಿ.
ಹುಲಿ. ಯಪ್ಪ, ಈಗ ಜಗಪ್ಪ ಹುಲಿ ಅಂತನ ಲಗ್ನ ಆಗಿದ್ಯ ಅಕ್ಕ.
ಆ
ಲಗ್ನ ಆದ್ಮೇಲೆ ಗೊತ್ತಾತಿದ್ದು ಟುಸ್ ಪಟಾಕಿ ಅಂತ.
ಕರೆಕ್ಟ್ ಆಗಿ ಹೇಳು, ಜನ ಎಲ್ಲ ಬಂದು ತಪ್ಪು ತಿಳ್ಕೊಬಿಟ್ಟು ಟ್ಯೂಸ್ ಹಾಕಿ ಅಂತ. ಕರೆಕ್ಟ್ ಆಗಿ ಹೇಳು.
ಟುಸ್ ಪಟಾಕಿ
ಬೂಟ್ ಬೂಟಲ್ಲಿ ಹಾಕ್ತೀನಿ.
ಅಂದ್ರ ಹಂಗೆಲ್ಲ ಅಕ್ಕ, ಈ ಲಗ್ನದಾಗ ಮೊದ್ಲಿಗೆ ಹೆಣ್ಣೋಡೋ ಶಾಸ್ತ್ರ ಇರ್ತತಲ್ಲ ಅಕ್ಕ, ಆ ಹೆಣ್ಣೋಡೋ ಶಾಸ್ತ್ರಕ್ಕ ನೂರೈವತ್ತು ಮಂದಿನ ಕರ್ಕೊಂಡ್ ಬಂದಿದ್ದ ಅಕ್ಕ ಇವ. ಅದ ಅಕ್ಕ ನಾನು ಹೆಣ್ಮಗ್ಳಾಗಿ ಹೊಸಲು ದಾಟಿ ಇವ್ರ ಮನೆಗೆ ಲಗ್ನ ಆದ್ಮೇಲೆ ಹೋಗ್ಬೇಕಾದ್ರೆ ನನ್ನೊಟ್ಟಿಗೆ ಯಾರು ಇರ್ಲಿಲ್ಲ ಅಕ್ಕ. ನಾ ಒಬ್ಬಾಕಿನ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆಗೆ ಕಾಲಿಟ್ಟಿನಿ. ಅದು ನಮ್ಮ ಹೆಣ್ಮಕ್ಳ ತಾಕತ್ತು. ಬರ್ಲಿ ಜೊರ್ ಚಪ್ಪಾಳೆ ಈ ಹೆಣ್ಮಕ್ಳಿಗ. ಹುಲಿ ಅಂದ್ರ ನಾವು, ಧೈರ್ಯ ಅಂದ್ರ ನಮ್ದು.
ಏನ್?
ಒಬ್ಬಾಕಿನ ಹೋಗ್ತೀವಿ ಬ್ಯಾರವ್ರ ಮನೆ ಮಂದಿಗೆ.
ಹೌದೌದು, ಒಬ್ರೇ ಬತ್ತೀರಾ, ಬತ್ ಬತ್ತಿದಂಗೆ ಅಪ್ಪ ಅಮ್ಮನ್ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಡ್ತೀರಾ. ನಾವ್ ಯಾರು ಹೇಳ್ಕೊಂಡ್ ಸಾಯ್ಬೇಕು?
ಅಯ್ಯವ್ವ, ಇದಕ್ಕೂ ನಂಗೂ ಸಂಬಂಧ ಇಲ್ಲ ಯಪ್ಪ.
ಹಾ, ಯಾಕ?
ನಾನು ಗೊತ್ತಿಲ್ಲ ಇದು. ನಿನ್ ನಿನಗೆ ಹೇಳಿದ್ನಲ್ಲ ನಾನು, ಸಿಗರೇಟ್ ಸೇದೋದು ಬಿಡು ಅಂತ ಬಿಟ್ಟೆ, ಎಣ್ಣೆ ಹೊಡೆಯೋದು ಬಿಡು ಅನ್ನಿ ಬಿಟ್ಟ, ಅದೇನ್ ತಿಂತಿಯಲ್ಲ ಅದ,
ಇಲ್ಲ ಬಿಲ್ಲ. ಓ, ಕಣಕಣದಲ್ಲೂ ಕೇಸರಿ ವಿಮಲ್.
ಓ ಕಣ ಕಣದಲ್ಲೂ ಕೇಸರಿ, ಅದನ್ ತಿನ್ನೋದು ಬಿಡು ಅನ್ನಿ ಬಿಟ್ಟ, ಅಪ್ಪ ಅಮ್ಮನ್ನು ಬಿಡು ಅಂದ ಕೂಡ್ಲೆ ಹ್ಯಾಂಗ್ ಬಿಟ್ಟಿ?
ಇಲ್ಲ
I love you, love you ಹೆಣ್ಮಕ್ಳೆಲ್ಲ.
ಅಕ್ಕ, ನೀವೆಲ್ಲರೂ ಸಿಗರೇಟ್ ಸೇದದ್ ಬಿಡು ಅನ್ನೋದನ್ನ ಗೇಟ್ ಹತ್ರ ನಿಂತ್ಕೊಂಡ್ ಹೇಳ್ತೀರಾ, ಎಣ್ಣೆ ಹೊಡೆಯೋದ್ ಬಿಡು ಅನ್ನೋದನ್ನ ಇಡೀ ಸಂಬಂಧಿಕರನ್ನೆಲ್ಲ ಸೇರಿಸ್ಬಿಟ್ಟು ಹೇಳ್ತೀರಾ, ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಬೆಡ್ರೂಮ್ ಅಲ್ಲೇ ಹೇಳ್ತೀರಾ.
ಹೌದು ಹೌದು.
ಆ ರಾತ್ರಿ ಇದೆಯಲ್ಲ ಬಿಡಿ, ಏನ್ ಮಾಡಕ, ಇದೆಲ್ಲ ಜಾಸ್ತಿ ಮಾತಾಡ.
ಏಯ್ ನೀನ ಈ ಗಂಡ ಮಕ್ಳು ಹೆಣ್ಮಕ್ಳನ್ನ ಇಷ್ಟು ಗೋಳಾಯ್ಕೊಂತಿರಲ್ಲ.
ಏ ಹಾ ಹಾ ಹಾ
ಹೆಣ್ಣು ಮನೆ ಬೆಳಗೋ ದೀಪಪ್ಪ, ಹೆಣ್ಣು ಮನೆ ಬೆಳಗೋ ದೀಪ.
ಏನ ಏನ ಏ ಕರೆ ಹೇಳು, ನಿಜ ಹೇಳು.
ತ್ರಾಸ್ ಕೊಡ್ಬೇಡ್ರಿ, ಹೆಣ್ಣು ಮನೆ ಬೆಳಗೋ ದೀಪ.
ಫುಲ್ ಆಫ್ ಮಾಡಿದು. ಬೆಳಗು ಬೆಳಗ್ಗೆ. ಏ ಏನ್ ಬೆಳಗ್ತಾಳು ಅಣ್ಣ? ಏ ಬೆಳಗು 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 ಬೆಳಗು. ಇಡೀ ಕಾರ್ಯಕ್ರಮ ನಿನ್ ಬೆಳಕಲ್ಲೇ ಮಾಡ್ಬೇಕು ನಾವು. ಏ ಆನ್ ಮಾಡೋಣ.
ಜಗಣ ಬೇಕಾದ್ರೆ ಇವ್ರನ್ನೂ ಕರ್ಕೊಂಡು ಇಲ್ಲಿ ಕೂತಾರಲ್ಲ.
ಹಾ, ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಈ ಲೈಟ್ ಯಾಕೆ ಹಾಕ್ಬೇಕಾಗಿತ್ತು? ಇವಳನ್ನೇ ತೆಗೆದ್ ನೇತ್ ಹಾಕ್ಬೋದೈತಲ್ಲ. ಹೆಣ್ಣು ಮನೆ ಬೆಳಗ ದೀಪ,
ಏಯ್, ನಾ ಹೇಳಿದ್ದು ನಮ್ಮ ಮನಿ ಬೆಳಗ್ತೀನಿ ಅಂತ, ಈ ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ನಾ ಏನ್ ಹೇಳಿಲ್ಲ.
ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ದೀಪಕ್ಕೆ ಬತ್ತಿನೇ ಗಂಡು ಕಣವ. ಆ ಬತ್ತಿನೇ ಹೇಳ್ದೆ ಏನ್ ಬೆಳಗ್ತಿರೋ? ಆಕ್ಚುಲಿ ಗಂಡ ಆದವನೇ ಗ್ರೇಟ್ ಅಂತ ಹೇಳ್ತೀನಿ,
ಗಂಡ ಗ್ರೇಟ್ ಅಂದ್ರ ಅಪ್ಪ ಗ್ರೇಟ್.
ತಂದೆನೇ ಗ್ರೇಟ್.
ಅದಂಗ
ತಾಯಿ ಆದವಳು ತನ್ನ ಮಗುನ ಸೊಂಟದಲ್ಲಿ ಕೂರಿಸ್ಕೊಂಡು ಅವಳು ಗೊತ್ತಿರೋ ಪ್ರಪಂಚ ಮಾತ್ರ ತೋರಿಸ್ತಾಳೆ. ಆದ್ರೆ ತಂದೆ ಆದವ್ ನಾವು ಮಗುನ ಹೆಗಲ್ ಮೇಲೆ ಕೂರಿಸ್ಕೊಂಡು ಅವನು ಕಾಣದಾರ ಪ್ರಪಂಚನ ಹುಡುಗನಿಗೆ ತೋರಿಸ್ತಾ ಇರ್ತಾನೆ. ಅದು ತಂದೆ ಅಂದ್ರೆ. ಅಷ್ಟೇ ಯಾಕಣ, ತಂದೆನೇ ಗ್ರೇಟ್ ಅಂತ ಇನ್ನೊಂದ್ಸತಿ ಹೇಳ್ತೀನಿ.
ಓ ಹಂಗಪ್ಪ,
ಇಲ್ಲಿ ಕೂತಿರೋ ಚಿಕ್ಕ ಚಿಕ್ಕ ಮಕ್ಕಳನ್ನ ಯಾರಿಗ್ ಬೇಕಾದ್ರೂ ಅಮ್ಮ ಅಂತ ಹೇಳು ಅಂದ್ಬಿಡ್ತವೆ, ಯಾರಿಗ್ ಬೇಕಾದ್ರೂ ಅಪ್ಪ ಅಂತ ಅಂದ್ಬಿಡ್ತವ. ಸುಮ್ನೆ ತಲೆ ಕೆಡಿಸ್ಬೇಡ, ಇಲ್ಲಿ ಗಂಡು ಹೆಣ್ಣು ಅಂತ ಏನಿಲ್ಲ. ಹೋಗು, ನನ್ ತಿಥಿ ಇಡೆ ಪಾಯಸ ಮಾಡು.
ತಿಥಿ ಅಲ್ಲ ಅದು ವೆಡ್ಡಿಂಗ್, ಒಳ್ಳೆ ದಿನ ಅದು.
ಆ, ತಿಥಿ ಇಡೇನೆ ಅದು ನನ್ಗೆ, ಹೋಗು
ಏನು ಬೇಕು?
ಪಾಯಸ
ವಡೆನೂ ಮಾಡ್ತೀನಿ, ಆಗ ತಿಥಿ ಊಟ ಆಗ್ತದಲ್ಲ.
ವಡೆ ಪಾಯಸ ಮಾಡ್ತಿ?
ಹಾ ಮಾಡ್ತೀನಿ ಮಾಡ್ತೀನಿ.
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ ಬರಕ್ ಹೇಳ್ಬಿಡು, ತಿಥಿ ವಡೆ ತಿನ್ನಕ್ ಕಾಗೆಗಳು ಬೇಕಲ್ಲ.
ಅವ್ರು ಯಾಕ ನಾನು ಹುಚ್ಚಿ ಅಂದಿ ನಾಯಿ ಸಾವು ಅಂತಲ್ಲ ಅಂತಿ, ನಮ್ಮ ಅಪ್ಪನ್ ಕಾಗೆ ಅಂತೀಯ
ಇಟ್ಟೇ ಇಟ್ಟು ಅವ್ನು ಹಿಂಗ್ ಓಡಾಡ್ತಾನೆ ನಿಮ್ಮ ಅಪ್ಪ ಮನೇಲಿ. ಹೋಗ,
ಏನ?
ಇಟ್ಟೇ ಇಟ್ಟು ಅವ್ನ ನಮ್ಮ ಮಾವ ಹಿಂಗ್ ಓಡಾಡ್ತಾನೆ ಮಗ ಕುಡ್ದ್ಬಿಟ್ಟು, ಒಂದ್ ಚಿಲ್ಕನೇ ಇಟ್ಟಲ್ಲ ಅವನ್ಗೆ. ಹೋಗ.
ನೀವು ನೀವು ನಿಮ್ಮ ಮಾವನ್ ಹಿಂಗ ಆಡ್ಕೋತೀರಿ? ಆ
ಏ ನಮ್ಮ ಮಾವನಿಗೆ ಬಿಯರ್ ಕೊಟ್ಟು ನೋಡ್ಕತೀವಿ ಸರ್ ನಾವು. ಏ ನಮ್ಮ ಅಮ್ಮನಿಗೆ ಸಾರು ಕೊಡಲ್ಲ, ನೀನು ಹೋಗು, ಬಾಯ್ ಟಾಟಾ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಗಂಡು ಹೆಣ್ಣು ಅನ್ನೋ ಏನು ಭೇದ ಭಾವ ಇಲ್ಲ, ಇಬ್ರು ಸರಿ ಸರ್. ಏನು
ಓ ಮರ್ತು ಬಿಟ್ಟಿದ್ನೆ ಅದು.
ಯಾಕೆ
ನಾ ಮನ್ಯಾಗ ಸುಮ್ ಕುಂತಿದ್ನಾಕ ಬಾಳ್ ಕಾರ್ಯಕ್ರಮ ಐತಂತ ಇಲ್ಲಿ ಜಾತ್ರೆ ಕರ್ಕೊಂಡು ಬಂದ ಇಷ್ಟ ಮಂದಿ ಮುಂದೆ ಮಾನ ಮರ್ಯಾದೆ ತೆಗಿತ್ಯಾ? ನೀ ಸುಮ್ಮನೆ ಬಿಡ್ಬೇಕಾ ನನ್ನ?
ಏನ್ ಮಾಡ್ಬೇಕು?
ನೀಗ ಕಾರ್ಯಕ್ರಮ ಮುಗಿದ್ ಕೂಡ್ಲೆ ಎಲ್ಲಿ ಹೋಗ್ತೀಯ?
ಮನೆಗೆ ಹೋಯ್ತೀನಿ,
ಯಾರು ಬಾಗ್ಲು ತೆಗಿತಾರ?
ನಿನ್ ತಂಗಿ ತೆಗಿತಾಳೆ,
ಅಕ್ಕಿ ಇಲ್ಲ ಅಂದ್ರೆ ಯಾರು ತೆಗಿತಾರ?
ನೀನೇ ತೆಗಿತೀಯ?
ನಾ ತೆಗಿಯಲ್ಲ.
ಯಾಕೆ?
ಇಷ್ಟು ಮಂದಿ ಮುಂದೆ ಅವಮಾನ ಮಾಡಿ ಇಲ್ಲಿ ಸನ್ಮಾನ ಆಗೋ ಮಟ್ಟ ನಾ ಮನೆಗ್ ಬರೋಂಗಿಲ್ಲ, ನಿನ್ನೂ ಸೇರ್ಸಂಗಿಲ್ಲ.
ಇಲ್ಲ, ತಲೆ ಕೆಡ್ಸ್ಕೊಬೇಡ, ಕಾರ್ಯಕ್ರಮ ಮುಗಿದ್ಮೇಲೆ ಶಾಲೆ ಓದಿಸ್ಬಿಟ್ಟು ಸನ್ಮಾನ ಮಾಡ್ತೀನಿ.
ಆ ಅದು ಬೇಡ, ನೀನ ಕಾಲಿಗೆ ಸಮಯ ಕೇಳಿ ಸನ್ಮಾನ ಮಾಡ್ಬೇಕು ನನಗ.
ಮತ್ತೆ ನಾನು ಇವಳು ಕಾಲಿಗೆ ಬೀಳ್ಬೇಕಾ?
ಆ ಮತ್ತ ಇಷ್ಟೊತ್ತು ಹೆಣ್ಮಕ್ಳು ಅದಂತ ಇದು ಅಂತ ಬೆಳಗೋ ದೀಪ ಅಂತ ಲೈಟ್ ಆಫ್ ಮಾಡ್ರಂತ ಇಷ್ಟು ಕೆಕ್ಕ ಕೆಕ್ಕ ನಕ್ಕಿದ್ರಲ್ಲ ಇವರೆಲ್ಲ.
ಹಾ
ಆ ಮತ್ತ ನನ್ನ ಆಡ್ಕೊಂಡಂಗಲ್ಲ ಅದು, ಮತ್ತ ಅದಕ್ಕೆ ಕ್ಷಮೆ ಕೇಳ್ಬೇಕು.
ಹಾ ಅಣ್ಣ ಬಿದ್ಬಿಡ್ತೀನಿ ಬಿಡ್ರಣ್ಣ, ಆಯ್ತು.
ಏನ್ರಕ್ಕ ಕರೆನ ಅಲ್ಲ ಅಕ್ಕ? ಆ ಮತ್ತ ಸುಮ್ಮನ ಹಂಗ್ ಬಿಡಕ್ ಆಗ್ತಿತ್ತಿ ಗಂಡ ಮಕ್ಳಿಂದ. ಯಪ್ಪ ಮನಿಗ್ ಹೋಗ ಅದನ್ನ ರಾರಾಜಿಸ್ಬಿಡ್ತಾರ.
ಅಪ್ಪ ಅಪ್ಪ ನಾನು ಮನೆಗೆ ಹೋಗ್ಬೇಕು, ನಾನು ಬಿದ್ಬಿಡ್ತೀನಿ ಬಿಡ್ರಪ್ಪ. ಹೋಲತ್ತಗೆ
ಹಾ
ಅಲ್ಲಿ ಬೇಡ ಅಂತವ್ರು ನಮ್ಮ ಅಣ್ಣ
ಏ ತಲೆ ಕಡ್ಸ್ಕೋಬೇಡ, ಬ್ಯಾಡ ಬೇಡ ಅಂತಿರೋರ್ಲ ಮನಿಗ್ ಹೋಗಿ ಬೀಳತಾರ ಪಾಪ. ಅವ್ರು ಬೀಳದ್ ಕಾಣಂಗಿಲ್ಲ, ನಿಂದ್ ಕಾಣಿಸ್ತತ್ ಅಷ್ಟ. ಬಾ ಬೀಳ.
ಹೋಗ್ಲಿ ಬಿಡ್ರಣ್ಣ.
ಅಯ್ಯೋ ಎಷ್ಟು ಮಂದಿ ನಿನ್ ಸಂಘದವ್ರೆಲ್ಲ ರೊಚ್ಚ ಗೆದ್ದಿರ್ರಿ. ಏನ್ ನಿಮ್ ಮನೆಗ್ ಕರ್ಕೊಂಡ್ ಹೋಗ್ತೀರಿ ಅವನ್ನ? ಎಷ್ಟ್ ದಿನ ಇಟ್ಕೋತೀರಿ?
ಒನ್ ಅವರ್ ಇಟ್ಕೊಳಕ್ ಆಗಂಗಿಲ್ಲ ಇವನ್ನ.
ಏ ನನ್ಗಿಲ್ಲೇ ಒಂದ್ ಮದುವೆ ಮಾಡ್ತಾರಂತೆ.
ಈ ಕಮಿಟಿ ಮೆಂಬರ್ಸ್ನೆಲ್ಲ ಕೇಳ್ತೀನಿ, ಎಷ್ಟ್ ಚಲೋ ಕಾಣಿಸ್ತಾತ್ರಿ, ಎಲ್ಲ ಒಂದೇ ತರ ಡ್ರೆಸ್ ಹಾಕೊಂಡು ಯಪ್ಪ ಲಕ್ಕ ಲಕ್ಕ ಅನ್ನಕತ್ತೀರಿ.
ಅವರೆಲ್ಲ ನಿಮ್ದು ಗುರುವಾರ ಸಂಘದವರು.
ನಮ್ದು ಗುರುವಾರ ಸಾಂಗ್ ಅಲ್ಲ ಐತಿ, ಏನ್ ತಲೆ ಕೆಡ್ಸ್ಕೊಬೇಡ. ನೋಡ್ರಿ ಅಪ್ಪ, ನನ್ನ ಗಂಡಂಗ ಒಂದ್ ಹುಡುಗಿ ನೋಡ್ತೀರಿ ನಿಮ್ಮೂರ್ದಾಗ? ಆ ಹುಡ್ಗಿರೇನು ಒಪ್ಬಿಡ್ತಾರ?
ಯಾರು ಮದುವೆ ಆಯ್ತೀರಿ ನನ್ನ?
ಯಾರಪ್ಪಲ್ಲ,
ಆಗಂಗಿಲ್ಲ ಅಂತ.
ಯಾರಾದ್ರೂ ಕೈ ಎತ್ಲಿ ನೋಡುವ.
ಅಲ್ಲೊಂದ್ ಐವತ್ ಒಂದ್ ಐವತ್ ಜನ ಎತ್ತವ್ರೆ, ಅವ್ರ ಅಮ್ಮ ಬಿಡ್ತಾ ಇಲ್ಲ.
ಹೆಣ್ಮಕ್ಳೆಲ್ಲ ಹಂಗಿಲ್ಲ.
ಈಗೇನ್ ಕಾಲಿಗೆ ಬೀಳ್ಬೇಕು ಬಿಡಮ್ಮ, ಆಯ್ತಾ?
ಬೀಳ ಬೀಳ ಮತ್ತ ಟೈಮ್ ಇಲ್ಲ ನನಗ ಯಪ್ಪ, ನಾ ಬೆಂಗ್ಳೂರ್ಗೆ ಹೋಗ್ಬೇಕಾ? ಬೀಳಪ್ಪ.
ಬಿದ್ಬಿಡ್ತೀನಿ. ಯಾವ ಕಾಲು?
ಈ ಕಾಲಕ್ ಬಿದ್ದು ಸಮಯ ಕೇಳ ಹೊಂಟು ಬಿಡು ಮನೆಗೆ. ಹೋಗ್ ಹೋಗ, ಏನಿಲ್ಲ ಏನಿಲ್ಲ, ತಲೆ ಕೆಡ್ಸ್ಕೊಬೇಡ್ರಿ.
ಯಾವ ಈ ಕಾಲ್ಗ?
ಆ ಆ ಹಾ ಬೀಳು ಬೀಳು.
ಹಲೋ, ಈ ಕಾಲ್ಗ?
ಅದು ಒದ್ದಿದ್ದು ಬಿದ್ದಿದ್ದಲ್ಲ.
ಏಯ್ ನಮ್ದು ನಮಸ್ಕಾರ ಅದು.
ಇದ್ಯಾವ ನಮಸ್ಕಾರ?
ಎಲ್ರು ಹಿಂಗ್ ನಮಸ್ಕಾರ ಮಾಡ್ತಾರೆ, ನಾನು ಹಿಂಗೆ ಮಾಡೋದು.
ಹಿಂಗ ಮಾಡಿದ ಕಾಲ.
ಆಮೇಲೆ ನೀನೇ ತೊಳೆದು ಹೋಗು. ಇಲ್ಲಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಏನಿಲ್ಲ, ಇಬ್ರು ಸರಿ ಸಮಾನರೇ. ವೇದಿಕೆ ಮೇಲೆ ಬಂದಿದ್ದಕ್ಕೆ ಎಲ್ಲರನ್ನೂ ನಗ್ಸೋದಕ್ಕೋಸ್ಕರ ಈ ತರ ಗಂಡ ಹೆಂಡತಿ ಅಂತ ಬರ್ತೀವಿ. ಯಾಕೆಂದ್ರೆ ನಂಗೆ ಜನ್ಮ ಕೊಟ್ಟ ತಾಯಿನೂ ಒಂದು ಹೆಣ್ಣು, ಜೊತೆಗೆ ಹುಟ್ಟಿದಂಥ ತಂಗಿನೂ ಒಂದು ಹೆಣ್ಣು, ಇಬ್ರು ಸರಿ ಸಮಾನರೇ ಈ ಭೂಮಿ ಮೇಲೆ. ಅದಕ್ಕೆ ದೊಡ್ಡವರು ಒಂದು ಮಾತಾಡ್ತಾರೆ, ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತ. ಯಾವಾಗ್ಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಿ. Thank you, thank you so much.